ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ ನವೆಂಬರ್ ತಿಂಗಳಲ್ಲಿ ಹದಿನೈದನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಜಮಾ ಆಗಿದೆ. ಸೊ ನಮ್ಮ ತಾಲೂಕಿಗೆ ಹಾಗೆ ನಮ್ಮ ಜಿಲ್ಲೆಗೆ ಹಾಗೆ ನಮ್ಗೆ ಯಾಕೂ ಇನ್ನೂ ಹಣ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆ ನಮ್ಗೆ ಯಾವಾಗ ಹಣ ಜಮಾ ಆಗತ್ತೆ, ನಮ್ಮ ಡಿಸ್ಟಿಕ್ಕಿಗೆ ಯಾವಾಗ ಹಣ ಬರತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಯಾವಾಗ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇರುವಂತದ್ದು ಹದಿನೈದನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ಯಾವಾಗ ಬರತ್ತೆ ಅನ್ನೋದ್ರ ಬಗ್ಗೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಮೊದಲನೇದಾಗಿ ಹೇಳಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕು ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ತುಂಬಾನೇ ಉಪಯೋಗ ಆಗಿದೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ. ತುಂಬಾ ಜನ ನಮ್ಗೆ ಉಪಯೋಗ ಆಗಿಲ್ಲ ಅಂತ ಹೇಳೋರು ಇದ್ದಾರೆ, ಉಪಯೋಗ ತುಂಬಾ ಆಗಿದೆ ಅಂತ ಹೇಳೋರು ನೈಂಟಿ ನೈನ್ ಪರ್ಸೆಂಟ್ ಜನ ಇದ್ರೆ, ಎಲ್ಲೋ ಒಂದು ಪರ್ಸೆಂಟ್ ಜನ ನಮ್ಗೆ ಉಪಯೋಗ ಆಗಿಲ್ಲ, ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅನ್ನೋರು ಇದ್ದಾರೆ. ಬಟ್ ಇಲ್ಲಿ ಒಂದು ಪರ್ಸೆಂಟ್ಗಿಂತ ನೈಂಟಿ ನೈನ್ ಪರ್ಸೆಂಟ್ ಜನ ಉಪಯೋಗ ಆಗಿದೆ ಅನ್ನೋ ಹೇಳೋರೆ ತುಂಬಾನೇ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಕೂಡ ಅಲ್ವಾ. ಸೊ ಎಲ್ಲರೂ ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂತಾ ಇದ್ದಾರೆ. ಸೊ ಈಗಾಗಲೇ ಹದಿನಾಲ್ಕು ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂಡಿದ್ದಾರೆ. ಇನ್ನು ಕೆಲವರಿಗೆ ಹದಿನಾಲ್ಕು ಕಂತಿನ ಹಣ ಬಂದಿಲ್ಲ, ಹದಿಮೂರನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ನೀವು ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇಯರ್ ಆಗದೆ ಇರುವಂಥದ್ದು ಅಥವಾ ಯಾವುದೇ ರೀತಿಯಾಗಿ ನೀವು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡೇ ಇದ್ರೆ ನಿಮಗೆ ಖಂಡಿತ ಡೆಫಿನೆಟ್ಲಿ ಆಗಿ ಹದಿನಾಲ್ಕನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ. ಆದ್ರೆ ಇನ್ನೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರೆ ಗೃಹಲಕ್ಷ್ಮಿ ಯೋಜನೆಗೆ ಹಾಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೆ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ, ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನೀವು ಯಾರು ಯೋಚನೆ ಮಾಡೋದನ್ನ ಬೇಡ. ನಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ಯಾ, ನಾವ್ ಹೇಗ್ ಚೆಕ್ ಮಾಡ್ಕೋಬೇಕು, ತಾಲೂಕ್ ಆಫೀಸ್ಗೆ ಹೋಗ್ಬೇಕಾ ಅಥವಾ ಗ್ರಾಮ ಪಂಚಾಯತಿಗಳಿಗೆ ಹೋಗ್ಬೇಕಾ ಅಥವಾ ಸೈಬರ್ ಸೆಂಟರ್ಗಳಿಗೆ ಹೋಗಿ ಚೆಕ್ ಮಾಡ್ಬೇಕಾ, ಗ್ರಾಮ ಗಳಿಗೆ ಹೋಗ್ಬೇಕಾ ಅನ್ನೋದು ತುಂಬಾ ಜನಕ್ಕೆ ಕನ್ಫ್ಯೂಷನ್ ಆಗಿದೆ. ಆದ್ರೆ ನೀವ್ ಯಾರೂ ಕೂಡ ಎಲ್ಲಿಗೂ ಹೋಗೋದ್ ಬೇಡ. ಈ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಸರ್ಕಾರದ ಕಡೆಯಿಂದನೇ ಅಪ್ಡೇಟ್ ಬಂದಿದೆ. ಆದ್ರೆ ಇದರ ಪ್ರಕಾರವಾಗಿ ಸೊ ಆಹಾರ ಮತ್ತು ಕಲ್ ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಆಗಲಿ ಅಥವಾ ಆರೋಗ್ಯ ಸಚಿವರಾಗಿರುವಂಥವ್ರಾಗ್ಲಿ ಅಥವಾ ನೀವು ನೋಡ್ತಾ ಇರ್ಬೋದು ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗಲಿ, ಡಿ ಕೆ ಶಿವಕುಮಾರ್ ಸರ್ ಆಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆ ಸಚಿವರಾಗಿರುವಂಥ ಇದು ಯಾರೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಅಪ್ಡೇಟ್ ಅನ್ನ ಕೊಟ್ಟಿಲ್ಲ ಅಂದ್ರೆ ಈಗ ನಿಮ್ಮೆಲ್ಲರಿಗೂ ಗೊತ್ತಾ, ಆಹಾರ ಇಲಾಖೆ ಸಚಿವರಾಗಿರುವಂತಹ ಮುನಿಯಪ್ಪ ಅವರು ಕೂಡ ಏನು ಅಪ್ಡೇಟ್ ಅನ್ನ ಹೇಳಿಲ್ಲ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಇಷ್ಟು ಜನರಿಗೆ ಇನ್ ಮುಂದೆ ಬರಲ್ಲ ಅಂತ ಎಲ್ಲೂ ಕೂಡ ಅಪ್ಡೇಟ್ ಕೊಟ್ಟಿಲ್ಲ. ಹಾಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ನೀವು ಯಾರು ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಏನ್ ಮಾಡ್ತಾ ಇದ್ದೀರಾ, ಪಾಪ ಬೆಂಗಳೂರನ್ನು ಗ್ರಾಮವನ್ನು ಹಾಗೆ ಎಲ್ಲ ತಾಲೂಕು ಆಫೀಸು ತಾಲೂಕು ಕಚೇರಿಗಳಿಗೆ ಓಡಾಡ್ತಾ ಇದ್ದೀರಾ. ಏನು ಓಡಾಡಕ್ ಹೋಗ್ಬೇಡಿ. ಸೊ ನಿಮ್ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದೆಯಾ, ಓಕೆ ಇಟ್ಕೊಳ್ಳಿ. ನೀವು ಯಾವುದೇ ರೀತಿಯಾಗಿ ಫೇಕ್ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅಥವಾ ನೀವು ಯಾವುದೇ ರೀತಿಯಾಗಿ ನಿಮಗೆ A P L ration card ಮಾಡಿಸ್ಕೋಬೇಕಿತ್ತು, B P L ration card ಮಾಡಿಸ್ಕೊಂಡಿದೀವಿ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಡೌಟ್ ಇಲ್ಲ ಅಂದ್ರೆ ನೀವು ಯಾವುದೇ ರೀತಿಯಾಗಿ ಆಫೀಸಿಗೆ ಓಡಾಡೋದು ಬೇಡ. ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ ಏನಂತ, ಇಲ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೂ ಹಾಗೇನೆ gruhaLaxmi yojane ಹಣ ಬರ್ದೇ ಇರೋದಕ್ಕೂ ಸಂಬಂಧ ಇಲ್ಲ, ಅದ್ರ ಬಗ್ಗೆ ಇದ್ರ ಬಗ್ಗೆ ಟ್ಯಾಲಿ ಮಾಡಬೇಡಿ ನೀವು, ಅದೇ ಬೇರೆ ಇದೇ ಬೇರೆ ಅಂತ ಹೇಳಿ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹಾಗೆ ಎಷ್ಟೋ ಜನ ಏನ್ ಮಾಡಿದ್ದಾರೆ, ಮಕ್ಕಳು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರು ಕೂಡ ರೇಷನ್ ಕಾರ್ಡ್ನ ಬಿ ಪಿ ಎಲ್ ಮಾಡಿಸ್ಕೊಂಡಿರೋದು. ಇದೆಲ್ಲ ಕೂಡ ಸರ್ಕಾರ ಕ್ರಮಗೊಳ್ಳುತ್ತೆ. ಯಾವಾಗ ಸರ್ಕಾರನೇ ಆಕ್ಷನ್ ತಗೊಳುತ್ತೆ. ನಿಮ್ಗೆ ಗೊತ್ತಿದ್ರೆ ನೀವೇ ಬಿ ಪಿ ಎಲ್ ಇಂದ ಎ ಪಿ ಎಲ್ ಮಾಡಿಸ್ಕೊಳ್ಳಿ. ಸರ್ಕಾರನೇ ಏನಾದ್ರು ಮಾಡ್ಸಕ್ ಹೋದ್ರೆ ಪೂರ್ತಿಯಾಗಿ ರೇಷನ್ ಕಾರ್ಡ್ನೇ ಕ್ಯಾನ್ಸಲ್ ಮಾಡುತ್ತೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸರಿಯಾಗಿದೆ ಅಂದ್ರೆ ನೀವು ಎಲ್ಲೂ ಕೂಡ ಚೆಕ್ ಮಾಡಕ್ ಹೋಗಬೇಡಿ. ಸೊ ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬಹುದು. ಡಬ್ಲ್ಯೂ ಡಬ್ಲ್ಯೂ ಡಾಟ್ ಇನ್ ಆಹಾರ ಡಾಟ್ ಕಾಮ್ಗೆ ಹೋಗಿ ಲಾಗಿನ್ ಆದ್ರೆ ಅಲ್ಲಿ ನೀವು ಆರಾಮಾಗಿ ರೇಷನ್ ಕಾರ್ಡ್ ಡೀಟೇಲ್ಸ್ ಕೇಳುತ್ತೆ. ಅಲ್ಲಿ ಈ ರೇಷನ್ ಕಾರ್ಡ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ರೆ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿದ್ರೆ ರೇಷನ್ ಕಾರ್ಡ್ ಚೆನ್ನಾಗಿದೆ ಅಂತ, ರೇಷನ್ ಕಾರ್ಡ್ ಏನಾದ್ರು ಡಿಆಕ್ಟಿವೇಟ್ ಆಗಿದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ. ಬಟ್ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ತುಂಬಾ ಜನದು ಇಲ್ಲಿ ಆಕ್ಟಿವ್ ಅಲ್ಲೇ ಇರುತ್ತೆ. ಏನು ನೀವು ತಲೆ ಕೆಡ್ಸ್ಕೊಳಕ್ ಹೋಗೋದು ಬೇಡ. ಬ್ಯಾಂಗ್ಳೂರ್ ಒಂದು ಗ್ರಾಮವನ್ನು ಗ್ರಾಮ ಪಂಚಾಯತಿಗಳಿಗೆ ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ತುಂಬಾ ಜನ ಟೆನ್ಷನ್ ಮಾಡ್ಕೊಂತಾ ಇದ್ದಾರೆ. ಏನು ಮಾಡಕ್ ಹೋಗ್ಬೇಡಿ. ಇಲ್ಲಿ ಗೌರ್ಮೆಂಟ್ ಜಾಬ್ ಇದ್ದು ಯಾರು B P L ration card ಮಾಡಿಸ್ಕೊಂಡಿರ್ತಾರೋ ಅವ್ರು ಟೆನ್ಷನ್ ಮಾಡ್ಕೋಬೇಕು. ನಕಲಿ ರೇಷನ್ ಕಾರ್ಡ್ಗಳನ್ನ ಯಾರು ಫೇಕ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೋ ಅವ್ರು ಟೆನ್ಷನ್ ಮಾಡ್ಕೋಬೇಕು, ಬೇರೆಯವರೆಲ್ಲ ಬೇಡ. ಸೊ ದಯವಿಟ್ಟು ಅರ್ಹರಿರೋರು ತುಂಬಾ ಜನ ಇದ್ದಾರೆ, ನೀವೇ ಟೆನ್ಷನ್ ಮಾಡ್ಕೊಂತಾ ಇದ್ದೀರಾ. ಇಲ್ಲಿ ಯಾರು ಫೇಕ್ ಮಾಡಿಸ್ಕೊಂಡಿರ್ತಾರೋ ಅವ್ರು ಟೆನ್ಷನ್ ಮಾಡ್ಕೊಂತಾ ಇಲ್ಲ. ನಕಲಿ ರೇಷನ್ ಕಾರ್ಡ್ಗಳು ಮಾಡಿಸ್ಕೊಂಡವ್ರು ಆರಾಮಾಗಿದ್ದಾರೆ. ಒರಿಜಿನಲ್ ರೇಷನ್ ಕಾರ್ಡು ಎಲ್ಲ ಪ್ರೂಫ್ ಇದ್ದು ಮಾಡಿಸ್ಕೊಂಡವ್ರು ಪಾಪ ಟೆನ್ಷನ್ ಆಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದು ರೇಷನ್ ಕಾರ್ಡ್ ವಿಭಾಗ ಆದ್ರೆ, ಇನ್ನು gruhaLaxmi yojane, gruhaLaxmiyojane ಹದಿನಾಲ್ಕು ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದೀರಾ. ತುಂಬಾ ಜನಕ್ಕೆ ಹದಿನಾಲ್ಕನೇ ಕಂತಿನ ಹಣ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ನಿಮ್ಗೆ ಸದ್ಯದಲ್ಲಿ ಹಣವನ್ನ ಹಾಕ್ತಾರೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಹಣ ಖಂಡಿತ ಬರಲ್ಲ, ಸರ್ಕಾರಕ್ಕೆ ಗೊತ್ತಾಗಿದ್ರೆ. ಅಥವಾ ಟ್ಯಾಕ್ಸ್ ಪೇಯರ್ ಎಲ್ಲ ನಾವು ನಾವು ಯಾವುದೇ ರೀತಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಬಟ್ ಹಣ ಬಂದಿಲ್ಲ ಅನ್ನೋರು ಡೆಫಿನೆಟ್ಲಿ ವೇಟ್ ಮಾಡಿ, ನಿಮ್ಗೆ ಖಂಡಿತ ಹಣ ಸಿಗತ್ತೆ.
ಇದು ಹನ್ನೊಂದನೇ ಕಂತ್ ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆ. ಇನ್ನು ಹದಿನೈದನೇ ಕಂತಿನ ಹಣ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇರುವಂತದ್ದು ಸ್ನೇಹಿತರೆ, ನಮ್ಗೆ gruhaLaxmi yojane ಹದಿನೈದನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ದಯವಿಟ್ಟು ಹಣವನ್ನ ಹಾಕಿ, gruhaLaxmi yojane cancel ಆಗುತ್ತೆ ಹೌದಾ ಅಂತ. ಇಲ್ಲಿ ಯಾರು ಕೂಡ ಯೋಜನೆ ಕ್ಯಾನ್ಸಲ್ ಆಗತ್ತೆ ಅಂತ ದಯವಿಟ್ಟು ನಂಬಕ್ ಹೋಗ್ಬೇಡಿ. ಸರ್ಕಾರ ಎಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ gruhaLaxmi yojane cancel ಆಗತ್ತೆ ಅಂತ ಹೇಳಿ. ಜೊತೆಗೆ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್ ಮೊನ್ನೆ ಕೂಡ ನಡೆದಿರುವಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು gruhaLaxmiyojane ಅನ್ನೋದನ್ನ ಕ್ಯಾನ್ಸಲ್ ಮಾಡಲ್ಲ, ಅದಕ್ಕೆ ಯಥಾ ಪ್ರಕಾರವಾಗಿ ನಡೆಯತ್ತೆ ಅಂತ. ದಯವಿಟ್ಟು ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಸುಮ್ಮನೆ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. gruhaLaxmi yojane ಅನ್ನೋದು ಕ್ಯಾನ್ಸಲ್ ಆಗಲ್ಲ. ತುಂಬಾ ಜನ ನಮ್ ಜಿಲ್ಲೆಗೆ ಬಂದಿದೆ, ನಮ್ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರದ ಕಡೆಯಿಂದ ಅಫಿಷಿಯಲ್ ಆಗಿ ಯಾವುದೇ ರೀತಿಯಾಗಿ gruhaLaxmiyojane ಹದಿನೈದನೇ ಕಂತಿನ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಅಂದ್ರೆ ಹಣ ಬಿಡುಗಡೆ ಮಾಡ್ತಾ ಇದೀವಿ, ಈ ದಿನದಲ್ಲಿ ನಿಮ್ಗೆ ಹಣ ಖಾತೆಗೆ ಜಮಾ ಆಗತ್ತೆ ಅಂತ. ಇಲ್ಲಿ ಸರ್ಕಾರ ಮೊದಲು ಹೇಳಿರುವ ಮಾಹಿತಿ ಪ್ರಕಾರ ನವೆಂಬರ್ ಇಪ್ಪತ್ತೈದನೇ ತಾರೀಕಿಂದ gruhaLaxmiyojane ಹದಿನೈದನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಇಪ್ಪತ್ತೆರಡನೇ ತಾರೀಕು. ಸೊ ಇನ್ನು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದ್ರೆ ಇನ್ನು ಮೂರು ದಿನಗಳ ಕಾಲ ಕಾಯಬೇಕಾಗತ್ತೆ ಅವಾಗಿಂತ ಹೇಳಿದರೆ. ಬಟ್ ತದನಂತರ ಯಾವುದೇ ರೀತಿಯಾಗಿ ಡೇಟನ್ನ ಅನೌನ್ಸ್ಮೆಂಟ್ ಮಾಡೋದಾಗ್ಲಿ ಏನು ಕೂಡ ಸರ್ಕಾರ ಮಾಡಿಲ್ಲ. ಸೊ ಸದ್ಯಕ್ಕೆ ನಾವು ವೆಯ್ಟ್ ಮಾಡ್ಬೇಕಾಗತ್ತೆ. ಸರ್ಕಾರ ಕೂಡ ರಿಲೀಸ್ ಮಾಡಿದೀವಿ, ಈ ಜಿಲ್ಲೆಗಳಿಗೆ ಬಂದಿದೆ ಅಂತ. ಸರ್ಕಾರ ಇದೇ ಒಂದು ಮಾಹಿತಿ ಪ್ರಕಾರ ಯಾವ ಜಿಲ್ಲೆಗೂ ಇನ್ನೂ ಕೂಡ gruhaLaxmi ಹದಿನೈದನೇ ಕಂತಿನ ಹಣವನ್ನ ಜಮಾ ಮಾಡಿಲ್ಲ ಸ್ನೇಹಿತರೆ. ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡೋದಾಗ್ಲಿ ನಂಬಕ್ ಹೋಗೋದ್ ಬೇಡ. ಹಾಗೆ ಬ್ಯಾಂಕ್ಗಳಿಗೆ ಹೋಗಿ ನಮ್ ಖಾತೆಗೆ ಬಂದಿದ್ಯಾ ಅಂತ ಚೆಕ್ ಮಾಡ್ಸಕ್ಕೂ ಹೋಗ್ಬೇಡಿ, ಸುಮ್ನೆ ನಿಮ್ ಟೈಮ್ ವೇಸ್ಟ್ ಆಗತ್ತೆ. ಬಿಸಿಲು ಕೂಡ ಜಾಸ್ತಿ ಇದೆ, ಯಾರು ಕೂಡ ಚೆಕ್ ಮಾಡ್ಸಕ್ ಹೋಗ್ಬೇಡಿ ಸ್ನೇಹಿತರೆ. ಇದೊಂದು ಸ್ಪಷ್ಟೀಕರಣವಾದ ಮಾಹಿತಿ. ಯಾರ ಖಾತೆಗೂ ಜಮಾ ಆಗಿಲ್ಲ. ಹಾಗೆ ಹಣವನ್ನ ಇಪ್ಪತ್ತೈದನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆ ಡೇಟ್ ಮುಂದೆ ಹೋದ್ರೂ ಹೋಗ್ಬೋದು, ಅಥವಾ ಅದೇ ಡೇಟಲ್ಲಿ ಬಿಡುಗಡೆ ಆದ್ರೂ ಆಗ್ಬೋದು. ಆದಷ್ಟು ಬೇಗ gruhaLaxmiyojane ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗ್ಲಿ, ಜನರಿಗೆ ಸಹಾಯ ಆಗ್ಲಿ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಎಷ್ಟೋ ಜನರಿಗೆ ಇದರಿಂದ ಉಪಯೋಗ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಸುಮ್ಮನೆ ನೆಗೆಟಿವ್ ಕಮೆಂಟ್ ಅನ್ನ ಹಬ್ಬಿಸ್ಬೇಡಿ, gruhaLaxmiyojane ಬಂದಾಗಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಎಷ್ಟೋ ಜನರಿಗೆ ಇದರಿಂದ ಉಪಯೋಗ ಆಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ, ದಯವಿಟ್ಟು ಹೋಗಿ ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.